ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ ತುಂಬ ವಿಶೇಷವಾಗಿದೆ. ಯಾಕೆ ಗೊತ್ತಾ? ಯಾವುದೇ ಒಂದು ಯೂಟ್ಯೂಬಲ್ಲಿ ನಿಮಗೆ ಇದ್ರ ಬಗ್ಗೆ ಫುಲ್ಲು ಮಾಹಿತಿ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂದರೆ ಏನಂತ ಹೇಳ್ತೀವಿ, ಎಲ್ಲೂ ಇಲ್ಲ, ಕೊಟ್ಟಿಲ್ಲ ಅಂತ ಹೇಳೋಕ್ಕಾಗಲ್ಲ, ಇಲ್ಲ ಮಾಹಿತಿ. ಯಾಕೆ ಅಂದರೆ ಕುಂಕುಮಾದಿ ತೈಲದ ಬಗ್ಗೆ ನಾನು ಕೆಲವೊಂದು ವಿಷಯಗಳನ್ನ ಹೇಳ್ತೀನಿ. ನಮ್ಮ ಆಯುರ್ವೇದಿಕ್ ಶಾಪಲ್ಲೂ ಕುಂಕುಮಾದಿ ತೈಲ ಇದೆ, ಆದರೆ ಅಲ್ಲಿ 500 ರೂಪಾಯಿ ಇದೆ. ಇದು ಮತ್ತು yet again not a promotion. ನಾನು ತೊಗೊಂಡಿರೋ ಒಂದು ಅಂಗಡೀಲಿ ಇದು ನಿಮ್ಗೆ ಆನ್ಲೈನಲ್ಲಿ ಸಿಕ್ಕರೂ ತೊಗೊಳ್ಳಿ. BV Pandits ಅವರ 250 ರೂಪಾಯಿದು ಕುಂಕುಮಾದಿ ತೈಲ. ನಂಬರ್ 1 ಪಾಯಿಂಟ್ ನಾನು ಕ್ಲಿಯರ್ ಮಾಡಿದ್ದೀನಿ. ಇದನ್ನು ಪ್ರತಿಯೊಬ್ಬರು ಉಪಯೋಗಿಸ್ಬೋದು, ಏನೂ ತೊಂದರೆ ಇಲ್ಲ. ಇದು ಪ್ರಮಾಣ ಕಮ್ಮಿ ಇರಬೇಕು. ಪಿಗ್ಮೆಂಟೇಷನ್ ಫುಲ್ ಫೇಸ್ ಇರೋರು ಉಪಯೋಗಿಸ್ಬೇಡಿ, ಪಿಂಪಲ್ಸ್ ಫುಲ್ ಫೇಸ್ ಇರೋರು ಉಪಯೋಗಿಸ್ಬೇಡಿ. Okay, normal skin, dry skin ಇರೋರೆಲ್ಲ ಉಪಯೋಗಿಸ್ಬೋದು. ಫೈನ್. ನಮ್ಮ ಅಂಗಡೀಲಿ ಇದು 500, ಇಲ್ಲಿ ಆನ್ಲೈನಲ್ಲಿ 250. ನಾನು ಒಂದು ಶಾಪಲ್ಲಿ ತೊಗೊಂಡೆ ಅಂತ ಹೇಳಿದೆ ನಿಮಗೆ, ಬೇಕಿದ್ರೆ ಹೇಳಿ, ಶಾಪ್ ನಂಬರ್ ಕೊಡ್ತೀನಿ, ತೊಗೊಳ್ಳಿ. ಅಲ್ಲೇ ನನ್ನ ಹೆಸರು ಹೇಳೋ ನೆಸೆಸಿಟಿನೇ ಇಲ್ಲ. ನಾನು ಅಲ್ಲಿ ಹೋದಾಗ ನಾನೊಂದು ನಾರ್ಮಲ್ ಒಬ್ಬ ಏನಂತೆ ನಾರ್ಮಲ್ ಇದು ಥರ ಹೋಗಿ ತೊಗೊಂಡೆ, ಎಲ್ಲರ ಥರನೂ ನಾನು ಸರ್ಚ್ ಮಾಡಿಬಿಟ್ಟು ಹೋಗಿ ತೊಗೊಂಡೆ ಅದನ್ನು. ನಾನೆಲ್ಲೂ ಹೋಗಿ ನಾನೊಂದು ಯೂಟ್ಯೂಬರು, ನಾನು ಇದನ್ನು ಪ್ರಮೋಟ್ ಮಾಡ್ತೀನಿ ಅಂತ ಯಾವುದೇ ಶಾಪಲ್ಲಿ ನಾನು ಹೇಳ್ಕೊಳ್ಳಲ್ಲ. ನನಗೆ ಇಷ್ಟ ಇಲ್ಲ ಹೇಳ್ಕೊಳ್ಳೋಕ್ಕಷ್ಟೇ. ಯಾಕೆ ಹೇಳಬೇಕು? ನಾವು ಯಾರನ್ನೂ ಪ್ರಮೋಟ್ ಮಾಡೋಕ್ಕಿಲ್ಲ, ಎಸ್ಪೆಷಲಿ ನಾನಿಲ್ಲ ಇಲ್ಲಿ ಪ್ರಮೋಟ್ ಮಾಡೋಕ್ಕೆ. ನಿಮಗೆ ಬೇಕಾದರೆ ಹೇಳಿ, ನಾನು ಇದ್ರದ್ದು ಕ್ಲಿಯರಾಗಿ ಡೀಟೇಲ್ಸ್ ಕೊಡ್ತೀನಿ. ಇದು ಏನು ಅಂದರೆ ಯೂಶ್ವಲಿ ಎಲ್ಲ ಏನಂತಾರೆ ಗೊತ್ತಾ, ಎಣ್ಣೆ ಹಚ್ಚಿ ಒಂದು ಅರ್ಧ ಗಂಟೆ ಬಿಡಿ, ನಿಮಗೆ ಗೊತ್ತಾಗುತ್ತೆ ಚೇಂಜಸ್ಸು ಒಂದು 21 ದಿನ ಒಂದು ತಿಂಗಳಲ್ಲಿ ಅಂತ ಹೇಳ್ತಾರೆ. ಬಟ್ ನಾನು ಮಾತ್ರ ಎಣ್ಣೆ ಹಚ್ಚಿ, ಅದು ಒಂದು ಇದಿದೆ, ಇನ್ಸ್ಟ್ರಕ್ಷನ್ಸ್ ಹೇಳ್ತೀನಿ, ಎಂತೆಂಥವ್ರು ಪ್ಯಾಕ್ ಹಾಕಬೇಕು, ಎಂತೆಂಥವ್ರು ಪ್ಯಾಕ್ ಹಾಕಬಾರ್ದು, ಯಾರು ಪ್ಯಾಕ್ ಹಾಕೋದೇ ಹೇಳಲ್ಲ. ಸೊ ನಿಮ್ಮ ಪ್ಯಾಕ್ ಹಾಕಿದ್ರೆ ಅದು ಡಬಲ್ ಬೆನಿಫಿಟ್ ಬರುತ್ತೆ. ಒಂದು ಮಸಾಜ್ ಕೊಟ್ಟಿರ್ತಾರೆ. Friends, as usual face dry ಆಗಿರಬೇಕು. ಡ್ರೈ ಆದಮೇಲೆ ನಾನಿಲ್ಲಿ ಕುಂಕುಮಾದಿ ತೈಲ ಹಾಕ್ತಾಯಿದ್ದೀನಿ. ಒಂದು 2 ಡ್ರಾಪ್ ತೊಗೊಂಡಿದ್ದೀನಿ ನೋಡಿ. ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ಲೈಟ್ ಹಾಕಿಲ್ಲ, ಈಗ ಲೈಟ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. 2 ಡ್ರಾಪ್ಸ್ ಸಾಕು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಇದ್ರ ಬೆನಿಫಿಟ್ಸ್ ಏನೇನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನೋಡಿ. ಹಾಕಿ ಅದು ಚೆನ್ನಾಗಿ ಡ್ರೈ ಆಗಲಿ. ನಾನಿವತ್ತು ಬಳಸ್ತಾ ಇರೋದು ಕುಂಕುಮಾದಿ ತೈಲ. ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ, ನಮ್ಮ ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ. ಅಲ್ಲಿ 500 ರುಪೀಸು. ಇದನ್ನು ನಾನು 250 ಕೊಟ್ಟು ತೊಗೊಂಬಂದೆ. ನಿಮ್ಗೆ ಆನ್ಲೈನಲ್ಲಿ ಸಿಗುತ್ತೆ ಇದು BV Pandits ಅವರ ಕುಂಕುಮಾದಿ ತೈಲ. ಇದನ್ನು ಬೇಕಾದ್ರೆ ನೈಟ್ ಅಪ್ಲೈ ಮಾಡಿಬಿಟ್ಟು ಹಾಗೆ ಮಲ್ಕೊಳ್ಬೋದು, ಏನೂ ಆಗಲ್ಲ. ಪಿಗ್ಮೆಂಟೇಷನ್ ಇರೋರು ಮತ್ತು ಪಿಂಪಲ್ಸ್ ಇರೋರು ದಯವಿಟ್ಟು ಯೂಸ್ ಮಾಡಬೇಡಿ. ಪಿಂಪಲ್ಸ್ ಜಾಸ್ತಿ ಇರೋರು ಯೂಸ್ ಮಾಡಬೇಡಿ. ಸೊ ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಇದ್ದರೆ ಅವ್ರು ಯೂಸ್ ಮಾಡ್ಬೋದು, ಓಕೆನಾ? ಇದು ಅಪ್ಲೈ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊಳ್ಬೋದು. ಇಲ್ಲ ಹೇಮ, ಒಂದು ಹಾಫ್ ಆನ್ ಅವರ್ ಇರ್ತೀವಿ, ಬಿಫೋರ್ ನೈಟ್ ಇಟ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಒಂದು ಹಾಫ್ ಆನ್ ಅವರ್ ಇದ್ದು ವಾಶ್ ಮಾಡ್ಕೊಳ್ಳಿ. Just 1 drop or 2 drops ಅಷ್ಟೇ. ನಾನಿವಾಗ ಇದು ಆದಮೇಲೆ ಇದಕ್ಕೊಂದು ಒಳ್ಳೆ ಗೋಲ್ಡನ್ ಪ್ಯಾಕ್ ಹಾಕ್ತಾಯಿದ್ದೀನಿ. ಇದೊಂದು 5 ಮಿನಿಟ್ಸ್ ಸ್ಟೇ ಆಗಲಿ, ಆ ಎಣ್ಣೆ ಎಲ್ಲ ಹೀರ್ಕೊಳ್ಳಿ, ಒಳಗಡೆ ಹೋಗಲಿ, ಒಳ್ಳೆ ಗ್ಲೋ ಸಿಗುತ್ತೆ. ಆಮೇಲೆ ಇದಕ್ಕೊಂದು ಪ್ಯಾಕ್ ಹಾಕಿ ನೋಡಿ, ಗ್ಲೋ ಯಾವ ರೀತಿ ಇದೆ ಅಂತ.
ಸೊ ಒಂದು 5 ಮಿನಿಟ್ಸ್ ಆದಮೇಲೆ ಒಂದು ಪ್ಯಾಕ್ ಅರಿಶಿನ, ಅದಕ್ಕೆ ಸ್ವಲ್ಪ ಹಾಲಿನ ಕೆನೆ. ಸೊ ಕೆನೆ ಇದ್ದರೂ ಪರವಾಗಿಲ್ಲ ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ಮತ್ತು ಸ್ವಲ್ಪ ಜೇನುತುಪ್ಪ. ನಿಮಗೆ ಕುಂಕುಮಾದಿ ತೈಲ ಹಾಕಿರೋದು ಒಂಥರ ಬ್ರೈಟ್ನೆಸ್ ಆದರೆ ಇದು ಇನ್ನೊಂಥರ ಬ್ರೈಟ್ನೆಸ್ ಕೊಡುತ್ತೆ ನಿಮಗೆ. ನೋಡಿ, ಇದೊಂದು ಪೇಸ್ಟ್ ಥರ ಆಗಿರಬೇಕು. ಇದರಲ್ಲಿ ಡಾಮಿನೇಷನ್ನು ನಮಗೆ ಜೇನು ಆಗಿರಬೇಕು. ನಾನು ಬಳಸಿರೋದು ಮನಶ್ರೀಯವರ ಕಸ್ತೂರಿ ಅರಿಶಿನ, ಸ್ವಲ್ಪ ಜೇನುತುಪ್ಪ ಮತ್ತು ಕಸ್ತೂರಿ ಅರಿಶಿನ, ಸ್ವಲ್ಪ ಹಾಲಿನ ಕೆನೆ. ಬನ್ನಿ ಇದ್ರ ಮೇಲೆ ಫೇಸ್ ಮೇಲೆ ಅಪ್ಲೈ ಮಾಡಿ ನಿಮ್ಗೆ ಜಾದು ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಆ ಎಣ್ಣೆ ಫುಲ್ಲು ಎಳ್ಕೊಂಬಿಟ್ಟಿದೆ. ನಾನೇ ಇದನ್ನೇನು ವೈಪ್ ಮಾಡೋಕ್ಕೆ ಹೋಗಿಲ್ಲ. ಈಗ ಇದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಡಾಮಿನೇಟಿಂಗು 3 ಪದಾರ್ಥ ಹಾಕಿದ್ದೀನಿ. ಮುಂದೆ ಯಾವ್ದಿರಬೇಕು ಅಂದರೆ ಜೇನುತುಪ್ಪ. ದಿನ ಮಾಡ್ಕೊಳ್ಬೋದಾ? ಎಸ್ ಫೈನ್, ದಿನ ಮಾಡ್ಕೊಳ್ಬೋದು, ಏನೂ ತೊಂದರೆ ಆಗೋಲ್ಲ. ನೋಡಿ ಎಷ್ಟು ತೆಳ್ಳಕ್ಕಿದೆ ನೋಡಿ. ಸೊ ಇದೊಂಚೂರು ಡ್ರೈ ಆಗಲಿ. ಡ್ರೈ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಸುಮಾರು ಒಂದು 8 ಮಿನಿಟ್ಸ್ ಬಿಟ್ಟೆ. ಮಿರಾಕಲ್ ನೋಡಿ, ನೀವೇ ನೋಡ್ಬೋದು. ನಾನು ಎಷ್ಟು ತೆಳ್ಳಗೆ ಹಾಕಿದ್ದೀನಿ ಪ್ಯಾಕ್ ನೋಡಿ. ನೋಡಿ. ಸೊ ನಾ ಹೇಳಿದ್ದು ನಲಪ ಮರಾಡಿ ಒಂದು ಕಡೆ ಆದರೆ ನಮ್ಮ ಕುಂಕುಮಾದಿ ಆಯಿಲು ಇನ್ನೊಂದು ಕಡೆ. ಫುಲ್ ನೀಟಾಗಿ ವಾಶ್ ಮಾಡ್ಕೊಂಬಿಡ್ತೀನಿ ಈ ಸೈಡು. ನಿಮಗೆ ಜಾದು ಗೊತ್ತಾಗುತ್ತೆ ಯಾವ ರೀತಿ ಇದೆ ಜಾದು ಅಂತ. ಜಸ್ಟ್ ಒಂದು ಕಡೆ ವೈಪ್ ಮಾಡ್ತೀನಿ. ಎಷ್ಟು ತೆಳ್ಳಕ್ಕಿದೆ ನೋಡಿ ಪ್ಯಾಕು. ಅದ್ಭುತವಾದ ರಿಸಲ್ಟ್. ಯೂಶ್ವಲಿ ಬರೀ ಕುಂಕುಮಾದಿನ ಅಪ್ಲೈ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ವಾಶ್ ಮಾಡಿ ಅಂತ ಹೇಳ್ತಾರೆ. ಈ ಥರ ಯಾರೂ ಹೇಳಲ್ಲ ನಿಮಗೆ. ಯೂಶ್ವಲಿ ನೀವು ಏನಂತೀವಿ, ಎಲ್ಲ ಯೂಟ್ಯೂಬಲ್ಲಿ ಏನಂತಾರೆ ಗೊತ್ತಾ, ಇದನ್ನು ಅಪ್ಲೈ ಮಾಡಿ ಬಿಟ್ಬಿಡಿ, ಒಂದು ಅರ್ಧ ಗಂಟೆ ಆದಮೇಲೆ ಮುಖ ವಾಶ್ ಮಾಡಿ ಅಂತ. ಬಟ್ ಯಾರೂ ಅಷ್ಟೇ ಈ ಸೀಕ್ರೆಟ್ನ ಹೇಳ್ಕೊಡಲ್ಲ. ಈ ಎಣ್ಣೆ ಒಳಗಡೆ ಅಬ್ಸಾರ್ಬ್ ಆದಮೇಲೆ ನಾವೊಂದು ಪ್ಯಾಕ್ ಹಾಕಬೇಕು. ಆ ಪ್ಯಾಕು ಇದಕ್ಕಿಂತ ಪವರ್ಫುಲ್ ಆಗಿರಬೇಕು. ಅಂದರೆ ಇವಾಗ ನಾನು ಮಾಡಿದ ನಲಪರ ಮಾಡಿ ಕೇರಳಾದಿ ತೈಲಂ, ನಲಪರ ಮಾಡಿ ಕೇರಳಾಡಿ ತೈಲಮಲ್ಲಿ ಮಾಡಿದ್ನಲ್ಲ ಚಂದನ ಪ್ಯಾಕ್, ಶ್ರೀಗಂಧದ ಬಗ್ಗೆ ನೋ ವರ್ಡ್ಸ್. ಅದೇ ಥರ ಕುಂಕುಮಾದಿ ತೈಲ, ಇದು ಯಾರಿಗಾದ್ರೂ ಬೇಕು ಅಂದರೆ ನಾನು ಕೇಳಿ ನಾನು ಹೇಳ್ತೀನಿ ಎಲ್ಲಿ ತೊಗೊಳ್ಬೇಕು ಅಂತಲೂ ಫೋನ್ ನಂಬರ್ ಕೊಡ್ತೀನಿ, ಬೇಕಾದ್ರೆ ತೊಗೊಳ್ಳಿ, ಆನ್ಲೈನಲ್ಲಿ ತೊಗೊಳ್ಳಿ. ಅಲ್ಲಿ ಹೋಗಿ ನನ್ನ ಚಾನಲಿಂದ ನೋಡಿ ತೊಗೊಂಡೆ ಅಂತ ಏನು ಹೇಳೋದು ಬೇಡ, ಯಾಕಂದರೆ ನಾನು ಎಲ್ಲೋದ್ರೂ ನಾನೊಂದು ಯೂಟ್ಯೂಬರ್ ಅಂತ ಹೇಳ್ಕೊಳ್ಳಲ್ಲ ಯಾರ ಹತ್ರನೂ ಹೊರಗಡೆ. ಸೊ ನಾನು ಚೆನ್ನಾಗಿತ್ತು ಪ್ರಾಡಕ್ಟ್ ನಾನು ತೊಗೊಂಡೆ, ನಿಮಗೆ ಬೇಕಾದರೆ ಹೇಳಿ, ಚೆನ್ನಾಗಿದೆ. ನಮ್ಮ ಆಯುರ್ವೇದಿಕ್ ಶಾಪ್ಗಿಂತ ಕಮ್ಮಿ ಇದೆ ಇದು. 200 ಎಷ್ಟಿದು? 250. ನಮ್ಮ ಇದರಲ್ಲಿ 500 ಇದೆ ಅಂತ ಹೇಳಿದ್ರು ಅವರು. So yet again this is not a promotion, ನಾನು ಯಾರನ್ನೂ ಪ್ರಮೋಟ್ ಮಾಡಲ್ಲ ನನ್ನ ಚಾನಲಲ್ಲಿ. ಸೊ ನೋಡಿ, ಈ ಅದ್ಭುತವಾದ ಕೇರಳದಿ ತೈಲಮ್ದು ಯಾವ ರೀತಿ ತೊಗೊಂಡ್ರು ಇದು ಬೇಕಾದರೆ ಇದನ್ನು ತೊಗೊಳ್ಳಿ, ಓಕೆನಾ? ಮತ್ತೆ ಹೇಳ್ತೀನಿ, ಯಾವುದು ಪ್ರಮೋಷನ್ ಅಲ್ಲ. ಸೊ ನಿಮ್ಗೆ ಯಾವುದೇ ಯೂಟ್ಯೂಬ್ ಚಾನಲ್ ನೀವು ತೆಗೆದು ನೋಡಿ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾರಾದರೂ ನಿಮಗೆ ಆಯಿಲ್ ಆದಮೇಲೆ ಪಾಕ ಹಚ್ಕೊಳಕ್ಕೆ ಹೇಳ್ತಾರಾ? It's a very secret, ಯಾರೂ ಬಾಯ್ ಬಿಡಲ್ಲ. ನೋಡಿ ಸ್ಕಿನ್ನು ಅವಾಗ್ಲಕ್ಕೂ ಇವಾಗ ಎಣ್ಣೆ ಹಚ್ಚಿದ ಮೇಲೆ ಇವಾಗ ಹೆಂಗಿದೆ, ಜಾದು ಅಂತಲೇ ಹೇಳ್ಬೋದು. ಸೊ ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ನಾನು ನಲಪ ಮಾಡಿ ಕೇರಳಾಟಿ ತೈಲಮಲ್ಲಿ ಮಾಡಬೇಕಾದ್ರೆ ನಾನೇನಂದೆ, ಅದಕ್ಕೆ ಡಬಲ್ ಏನು, ಆ ಎಣ್ಣೆಗೆ ಡಬಲ್ ಕಾಂಪನ್ಸೇಟ್ ಯಾವ್ದು ಮಾಡ್ಬೋದು, ಶ್ರೀಗಂಧ. ಶ್ರೀಗಂಧದ ಪ್ಯಾಕ್ ಹೇಳ್ಕೊಟ್ಟೆ. ಅದೇ ಥರ ಕುಂಕುಮಾದಿ ತೈಲಾಗೆ ಒಂದು ಪ್ಯಾಕ್ ಹೇಳ್ಕೊಟ್ಟಿದ್ದೀನಿ. ಬನ್ನಿ ಆ ಪ್ಯಾಕ್ ಯಾವುದು ಅಂತ ನೋಡೋಣ. It's a golden pack. ಈ ಗೋಲ್ಡನ್ ಆಯಿಲ್ಗೆ ಗೋಲ್ಡನ್ ಪ್ಯಾಕ್ ಇವತ್ತಿನ ವೀಡಿಯೋ. ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ಎಕ್ಸೆಪ್ಟ್ ಇಬ್ಬರು. ಯಾರೋ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರೋರು ಟಚ್ ಮಾಡಬೇಡಿ, ಫುಲ್ ಫೇಸ್ ಪಿಂಪಲ್ಸ್ ಇರೋರು ಟಚ್ ಮಾಡಬೇಡಿ. ಫೈನ್. ಸೊ ಇವತ್ತಿನ ವೀಡಿಯೋ ನೋಡಿ ಆಮೇಲೆ ಮುಗಿಸ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. Thank you for watching.